ವಿದ್ಯಾರ್ಥಿಗಳು ನಾವು ಬೇರೆಯವರೆಲ್ಲ, ನಮ್ಮ ಮನೆಯ ಮಕ್ಕಳ ಹಾಗೆ ಎಲ್ಲ ಉಪನ್ಯಾಸಕರು ನೋಡ್ತಾಯಿದ್ರು.
ಏನು ಆಂಬಿಷನ್ ಇದೆ ಶರಣ್ಯ?
ನೆಕ್ಸ್ಟ್ ಯಾವುದಾದ್ರೂ ಪ್ಯಾರಾಮೆಡಿಕಲ್ ಅಂತ ಅನ್ನಿಸ್ತದೆ, ಮಾಡ್ಬೋದು ಮುಂದೆ.
ನಾನು ಕಲಿತ ಶಾಲೆ ಇದು. ಆದರೆ ಈ ಶಾಲೆಯಲ್ಲಿ ನನಗೆ ತುಂಬ ಅಭಿಮಾನ.
ಗುರುಗಳ ಪ್ರಯತ್ನ ಇದ್ದರೆ ಏನು ಮಾಡ್ಬೋದು ಅಂತ ಇದೇ ಸಾಕ್ಷಿ. ಭಾರಿ ಖುಷಿ ಆಯ್ತು ನನಗೆ.
ಯಾರು ಮೊದಲು 40 ವಿದ್ಯಾರ್ಥಿಗಳು ಇಲ್ಲಿ ದಾಖಲಾಗ್ತೀರೋ ಅವರಿಗೆ ಯಾವುದೇ ಶುಲ್ಕ ಇಲ್ಲದೆ ಉಚಿತವಾಗಿ 2 ವರ್ಷ ವಿದ್ಯಾಭ್ಯಾಸ ಕೊಡುವಂಥ ನಿರ್ಧಾರವನ್ನು ನಾವು ಕೈಗೊಂಡಿದ್ದೇವೆ.
ವೀಕ್ಷಕರೇ ನಮಸ್ತೆ. PUC ಫಲಿತಾಂಶ ಪ್ರಕಟಗೊಂಡಿರುವಂಥದ್ದು, ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿದ್ದುಕೊಂಡು ಒಂದು ಕಾಲೇಜೊಂದು ನಿರಂತರವಾಗಿ 4 ವರ್ಷಗಳಿಂದ 100% ಸಾಧನೆಯನ್ನು ದಾಖಲಿಸ್ತಾ ಇದೆ ಎನ್ನುವಂಥದ್ದು ಅದು ಕೂಡ ಒಂದು ಹೆಮ್ಮೆಯ ಸಂಗತಿ. ಅಂಥ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವಿದ್ದೇವೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪಂಜ. ವಿಶೇಷ ಅಭಿಮಾನ ಅಂತಂದರೆ ನಾನು ಕೂಡ ಅಲ್ಲಿ ಹಳೆ ವಿದ್ಯಾರ್ಥಿ. ನಮ್ಮೊಂದಿಗೆ ಈ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ವೆಂಕಪ್ಪಗೌಡ ಕೇನಾಜಿ ಅವರಿದ್ದಾರೆ. ಅಭಿನಂದನೆಗಳು ಸರ್. ಈ ಸಾಧನೆ ಸತತ 4 ವರ್ಷಗಳಿಂದ 100% ಸಾಧನೆ ಮಾಡಿದೆ. ಈ ಸಾಧನೆ ಬಗ್ಗೆ ಏನು ಹೇಳಿಕೊಳ್ತೀವಿ?
ಇದು ನಮ್ಮ ಉಪನ್ಯಾಸಕ ಬಳಗದವರ ಒಂದು ಸಾಧನೆ ಅಂತ ಹೇಳ್ಬೋದು. ಯಾಕೆಂದರೆ ಅವರ ಪ್ರಯತ್ನ ಇಲ್ಲದೆ ವಿದ್ಯಾರ್ಥಿಗಳಲ್ಲಿ ಸತತವಾಗಿ 4 ವರ್ಷದಿಂದ 100 ಫಲಿತಾಂಶ ತರಲಿಕ್ಕೆ ಅಸಾಧ್ಯ. ಜೊತೆಯಲ್ಲಿ ವಿದ್ಯಾರ್ಥಿಗಳ ಶ್ರಮವೂ ಅಷ್ಟೇ ಪ್ರಾಮುಖ್ಯ. ವಿದ್ಯಾರ್ಥಿಗಳು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವರು ಎಲ್ಲ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ತಾಯಿದ್ರು. ಜೊತೆಯಲ್ಲಿ ಪಠ್ಯೇತರದ ಜೊತೆಯಲ್ಲಿ ಪಾಠ ಪ್ರವಚನವನ್ನು ಕೂಡ ಅವರು ಸಮಯಕ್ಕೆ ಸರಿಯಾಗಿ ಎಲ್ಲರಿಗೂ ಒಪ್ಪಿಸ್ತಾಯಿದ್ರು. ನಾವು ಏನು ಅವರಿಗೆ ಪಾಠವನ್ನು ಬೋಧಿಸ್ತಿದ್ದೆವೋ, ಏನು ಚಟುವಟಿಕೆಯನ್ನು ಕೊಡ್ತಾಯಿದ್ದೆವೋ ಅದನ್ನು ನಿರಂತರವಾಗಿ ಅವರು ಮಾಡ್ತಾಯಿದ್ರು. ಕೆಲವೊಮ್ಮೆ ವಿದ್ಯಾರ್ಥಿಗಳಲ್ವ, ಅವರಲ್ಲಿ ತಪ್ಪುಗಳು ಇರ್ತವೆ. ಆದರೂ ಕೂಡ ನಮ್ಮ ಮಾತಿಗೆ ಗೌರವ ಕೊಟ್ಟು ಅವರು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಈ ಸಂಸ್ಥೆಗೆ, ಈ ಊರಿಗೆ, ಅವರ ಮನೆಯವರಿಗೆ ಹೆಸರು ತಂದುಕೊಟ್ಟಿದ್ದಾರೆ. ಅದು ನಮಗೆ ಅತ್ಯಂತ ಖುಷಿಯಾಗಿದೆ.
ಒಟ್ಟು ಈ ಶಾಲೆ ಈ ಒಂದು ಚಟುವಟಿಕೆಗಳು ಮತ್ತು ಅದರ ಬಗ್ಗೆ ಹೇಳುವುದಾದ್ರೆ,
ಶಾಲೆಯಲ್ಲಿ ನಮಗೆ ಮಾಡುವಂಥ ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಅಥವಾ ನಮ್ಮ ಕ್ರೀಡಾ ಚಟುವಟಿಕೆಗಳಿರ್ಬೋದು, ಪ್ರತಿಭಾ ಪುರಸ್ಕಾರಗಳಿರ್ಬೋದು, ಎಲ್ಲದರಲ್ಲಿ ಕೂಡ ವಿದ್ಯಾರ್ಥಿಗಳು, ಉಪನ್ಯಾಸಕರು ಜೊತೆಯಾಗಿ ನಾವು ಸ್ಪಂದಿಸಿ. ಯಾಕಂದರೆ ಇದು ನಮ್ಮಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ, ಒಂದು ಕೌಟುಂಬಿಕ ರೀತಿಯಲ್ಲಿ, ಒಂದು ಮನೆಯ ರೀತಿಯಲ್ಲಿ ನಾವೆಲ್ಲ ಇರ್ತೇವೆ. ವಿದ್ಯಾರ್ಥಿಗಳು ನಾವು ಬೇರೆಯವರೆಲ್ಲ, ನಮ್ಮ ಮನೆಯ ಮಕ್ಕಳ ಹಾಗೆ ಎಲ್ಲ ಉಪನ್ಯಾಸಕರು ನೋಡ್ತಾಯಿದ್ರು. ಜೊತೆಯಲ್ಲಿ ನಮ್ಮ ಮಾತನ್ನು ಕೂಡ ಉಪನ್ಯಾಸಕರು ಕೂಡ ಗೌರವಿಸ್ತಿದ್ರು, ವಿದ್ಯಾರ್ಥಿಗಳಿಗೂ ಕೂಡ ಸೂಕ್ತ ಸಲಹೆಯನ್ನು ಕೊಡ್ತಾಯಿದ್ರು.
ಈ ಬಾರಿ ಇಲ್ಲಿ ಟಾಪರ್ ಆಗಿರುವಂಥ ಶರಣ್ಯ ನಮ್ಮ ಜೊತೆಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ. ಶರಣ್ಯ, ಕಂಗ್ರಾಟ್ಸ್.
Thank you.
ಎಷ್ಟು ಮಾರ್ಕ್ಸ್ ಬಂದಿದೆ?
563.
ಯಾವ ಸಬ್ಜೆಕ್ಟಲ್ಲಿ ಇಲ್ಲ ಎಷ್ಟು ಬಂದಿದೆ?
98 ಎಕನಾಮಿಕ್ಸ್, ಇಂಗ್ಲೀಷಲ್ಲಿ 79, ಕನ್ನಡದಲ್ಲಿ 96, ಬಿಸ್ನೆಸ್ ಸ್ಟಡೀಸಲ್ಲಿ 99, ಅಕೌಂಟಲ್ಲಿ 92.
ಏನು ಆ್ಯಂಬಿಷನ್ ಇದೆ ಶರಣ್ಯ?
ನೆಕ್ಸ್ಟ್ ಯಾವುದಾದ್ರೂ ಪ್ಯಾರಾಮೆಡಿಕಲ್ ಅಂತ ಅನ್ನಿಸ್ತದೆ, ಮಾಡ್ಬೋದು ಅಂತ.
ಹೇಗಿತ್ತು ಸ್ಟಡಿ ಮೆಥಡ್ ಎಲ್ಲ?
ಹಾಂ, ಪರವಾಗಿಲ್ಲ.
ಓಕೆ, ಮನೆಯವರ ಪರಿಚಯ ಮಾಡಿಕೊಡಿ, ತಂದೆ ತಾಯಿ.
ಹಾಂ, ಇದು ನನ್ನ ತಂದೆ ಹರಿಶ್ಚಂದ್ರ ಅಂತ, ತಾಯಿ ಯಮುನಾ ಅಂತ, ಅಣ್ಣ ರೋಷನ್ ಅಂತ ದೊಡ್ಡಣ್ಣ, ಚಿಕ್ಕಣ್ಣ ಭರತ್ ಅಂತ.
ಓಕೆ, ಈ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರುವಂಥ ನಿವೃತ್ತ ದೈಹಿಕ ಶಿಕ್ಷಕರು ಆಗಿರುವಂಥ ಸುಚಿನ್ನ ಕಾಣಿಕೆ ಸರ್ ನಮ್ಮ ಜೊತೆಗಿದ್ದಾರೆ. ಒಂದು ಈ ಸಾಧನೆ ಬಗ್ಗೆ ಹೇಳುವುದಾದರೆ ಸರ್.
Thank you sir. ನಮಸ್ತೆ. ನಾನು ಕಲಿತ ಶಾಲೆ ಇದು. ಆದರೆ ಈ ಶಾಲೆಯಲ್ಲಿ ನನಗೆ ತುಂಬ ಅಭಿಮಾನ. ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಓದಬೇಕು ಅಂತ ನಾನು ಕೂಡ ಪ್ರೋತ್ಸಾಹ ಕೊಡ್ತೇನೆ. ಹಾಗೆ ಡಿಸ್ಟಿಂಕ್ಷನ್ ಬಂದವರಿಗೆ ನಾನು ಕ್ಯಾಶ್ ಪ್ರೈಸ್ ಕೊಡ್ತೇನೆ ಅಂತ ಕೂಡ ಮಕ್ಕಳನ್ನು ಪ್ರೇರೇಪಿಸಿದೆ. ಹಾಗೆ ಈ ಮಕ್ಕಳಿಗೆ ನಾಳೆ ನಾನು ಅವರಿಗೆ ಕ್ಯಾಶ್ ಪ್ರೈಸ್ ಕೊಡಲಿಕ್ಕಿದ್ದೇನೆ. ನಮ್ಮ ಕಬಡ್ಡಿ ನಾಳೆ ಒಂದು ಟ್ರೈನಿಂಗ್ ಉಂಟು, ಅದರಲ್ಲಿ ಇವರಿಗೆಲ್ಲ ನಾವು ಆನರ್ ಮಾಡಲಿಕ್ಕೆ ಇದ್ದೇವೆ ಅಂತ ನಮಗೆ ತುಂಬ ಸಂತೋಷ. ನಾನೇ 4 ವರ್ಷದಿಂದ ಇಲ್ಲಿ ಅಧ್ಯಕ್ಷ ಆಗಿದ್ದೇನೆ. ಈ 4 ವರ್ಷದಲ್ಲಿ ಕೂಡ 100% ರಿಸಲ್ಟ್ ಬಂದಿದೆ.
ಅದು ಖಂಡಿತ ನಿಮಗೂ ಹೆಮ್ಮೆಯ ಕ್ಷಣ ಅಲ್ವಾ? ಶರಣ್ಯರ ತಂದೆಯವರಿದ್ದಾರೆ, ಮಗಳ ಸಾಧನೆ ಬಗ್ಗೆ ಏನು ಅನ್ನಿಸ್ತಾ ಇದ್ದಾರೆ? ಏನು
ಒಳ್ಳೆ ಮಾರ್ಕ್ ಬಂದು ಭಾರಿ ಖುಷಿ ಆಗ್ತದೆ. ಅಂದರೆ ನಾವು ಮುಂದೆ ಹೇಳಬೇಕಾದ್ರೆ ನಮ್ಮ ಗುರುಗಳಿಗೆ, ಗುರುಗಳು ಪ್ರಯತ್ನ ಇದ್ದರೆ ಏನು ಮಾಡ್ಬೋದು ಅಂತ ಇದೇ ಸಾಕ್ಷಿ. ಭಾರಿ ಖುಷಿ ಆಯ್ತು ನನಗೆ.
ಅದರ ಜೊತೆಗೆ ಉಪನ್ಯಾಸಕರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಯಾವ ಸಬ್ಜೆಕ್ಟ್ ಹೇಳಿ
ನಮ್ಮದು ಎಕನಾಮಿಕ್ಸ್. ನಮ್ಮ ಕಾಲೇಜಿನಲ್ಲಿ ಆಲ್ರೆಡಿ ನಮಗೆ ಸತತವಾಗಿ ನಾನು 2015ಕ್ಕೆ ಇಲ್ಲಿಗೆ ಉಪನ್ಯಾಸಕನಾಗಿ ಟ್ರಾನ್ಸ್ಫರ್ ಆಗಿ ಬಂದೆ. ಅಲ್ಲಿಂದಲೂ ಕೂಡ ನಮ್ಮ ಕಾಲೇಜಿನಲ್ಲಿ ಸತತವಾಗಿ ಒಂದೆರಡಷ್ಟೇ ಫೇಲ್ ಆಗ್ತಿದೆ ಹೊರತು ಸತತವಾಗಿ ಒಳ್ಳೆಯ ಫಲಿತಾಂಶ ಬರ್ತಾಯಿದೆ. ಜೊತೆಗೆ ನಮ್ಮಲ್ಲಿ ಶಾಂತವಾದ ವಾತಾವರಣ. ಕಾರಣ ಏನಂದರೆ ಯಾವುದೇ ಸಿಟಿಯಾಗಿ ನಗರ ಪ್ರದೇಶದಲ್ಲಿರುವಾಗೆ ಯಾವುದು ಸದ್ದುಗದ್ದಲ ಯಾವುದಿಲ್ಲ. ಆದ ಕಾರಣ ಪ್ರಶಾಂತವಾದ ವಾತಾವರಣ ಇರುವ ಕಾರಣ ಇದು ಅಧ್ಯಯನಕ್ಕೆ ಒಂದು ಪೂರಕವಾದ ವ್ಯವಸ್ಥೆ ಅಂತ ನಾನು ತಿಳ್ಕೊಳ್ಬೋದು.
Yes madam.
ನಾನು ಇತಿಹಾಸ ವಿಷಯ ಅಂದರೆ ಹಿಸ್ಟ್ರಿ ಟೀಚ್ ಮಾಡ್ತಾ ಇದ್ದೇನೆ. ಮಕ್ಕಳು ತುಂಬ ಶ್ರಮ ಪಡ್ತಾ ಇದ್ದಾರೆ. ನಾವು ಯಾವುದೇ ಕೆಲಸ ಹೇಳಿದರೂ ಕೂಡ ಆಗೋದಿಲ್ಲ ಅಂತ ಇಲ್ಲ, ಪ್ರತಿಯೊಂದು ಕೆಲಸವನ್ನು ಕೂಡ ಹಾಗೆ ಭಾಳ ನೀಟಾಗಿ ಮಾಡ್ತಾಯಿದ್ರು. ಹಾಗೆ ನಾವು ಕೂಡ ಯಾವುದೇ ಡೌಟ್ ಇದ್ದರೂ ಅವರಿಗೆ ಹೆಲ್ಪ್ ಮಾಡ್ತಿದ್ದೆವು. ಫೋನ್ ಮಾಡಿ ಅದು ಇದೆಲ್ಲ ವಿಚಾರಿಸ್ತಾ ಇದ್ದರು, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾಯಿದ್ರು, ನಮಗೇನ ಹೀಗೆ ಡೌಟ್ ಇದೆ ಮೇಡಮ್ ಹೇಳ್ತೀರಾ ಅಂತ. ಆವಾಗ ನಾವು ನಮಗೆ ಸಿಕ್ಕಿದ ಟೈಮಲ್ಲಿ ನೋಡಿಕೊಂಡು ಹೇಳ್ತಿದ್ದೆವು. ಆಮೇಲೆ 100 ಮಾರ್ಕ್ಸ್ ಕೂಡ ಹಿಸ್ಟ್ರಿಯಲ್ಲಿ ಬಂದಿದೆ. ಇದು ಸೆಕೆಂಡ್ ಟೈಮ್ ನಾನು ಟೀಚ್ ಮಾಡಿದ ಮೇಲೆ ಬಂದದ್ದು. ಒಂದು 5-6 ವರ್ಷಗಳಲ್ಲಿ ಫಸ್ಟ್ ಟೈಮ್ ಒಮ್ಮೆ ಬಂದಿದೆ, ಒಂದು ಸೆಕೆಂಡ್ ಇದು ಎರಡನೇ ಬಾರಿ ಅಂತ ಹೇಳ್ಬೋದು.
ಓಕೆ,
ಇಂಗ್ಲೀಷ್.
ನಾನು ಇಂಗ್ಲೀಷ್ ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿಯ ಮಕ್ಕಳು ನೋಡಿದರೆ ಇಂಗ್ಲೀಷಲ್ಲಿ ಸ್ವಲ್ಪ ವೀಕ್ ಅಂತ ಹೇಳ್ಬೋದು. ಯಾಕೆಂದರೆ ಅವರ ಹೈಸ್ಕೂಲ್ ಸ್ವಲ್ಪ ವೀಕ್ ಆಗಿದೆ. ಆದರೂ ಕೂಡ ಇಲ್ಲಿ ನಮ್ಮ ಮಕ್ಕಳು ಎಲ್ಲ ಹೇಳಿದ್ದನ್ನೆಲ್ಲ ಕ್ಯಾಚ್ ಮಾಡಿಕೊಂಡು, ಸಮ್ಮರಿ ಆಗಿರ್ಬೋದು, ಇಂಗ್ಲೀಷ್ ಏನೆಲ್ಲ ಹೇಳ್ತೇವೆ ನಾವು ಅದನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ಅವರು ಅಭ್ಯಾಸ ಮಾಡ್ತಾರೆ. ಹಾಗಾಗಿ ಇಂಥ ಒಂದು ಫಲಿತಾಂಶ ಬಂದಿದೆ ಅಂತ ಹೇಳ್ಬೋದು ನಾನು.
ನಾನು ಅಕೌಂಟೆನ್ಸಿ ಮತ್ತು ಬಿಸ್ನೆಸ್ ಸ್ಟಡೀಸ್ ತಗೊಳ್ತಾ ಇದ್ದೇನೆ. ನನಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕೆ ಹೇಳಿದರೆ ನಾನಿಲ್ಲಿ ಓಲ್ಡ್ ಸ್ಟೂಡೆಂಟ್ ಆಗಿದ್ದೇನೆ. ಅದಕ್ಕಿಂತಲೂ ಹೆಚ್ಚು ಏನು ಅಂತ ಹೇಳಿದರೆ 4 ಸಲ 100% ಬರೋದು ಸಣ್ಣ ವಿಷಯ ಅಲ್ಲ, ಅದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಅದಕ್ಕೆ ನಮ್ಮ ಉಪನ್ಯಾಸಕರಲ್ಲದೆ ಪ್ರಾಂಶುಪಾಲರು ಅವರ ತುಂಬ ಸಹಕಾರ ಉಂಟು ಇಲ್ಲಿ. ಅದಲ್ಲದೆ ಮಕ್ಕಳು ಕೂಡ ಅಷ್ಟೇ ತುಂಬ ಸಪೋರ್ಟಿವ್ ಆದ. ಈಗ ಬೇರೆ ಕಾಲೇಜಲ್ಲಿ ನಾವು ನೋಡೋದಾದರೆ ತುಂಬ ಫ್ರೆಂಡ್ಲಿ ಆಗಿರೋದಿಲ್ಲ, ಬಟ್ ಇಲ್ಲಿ ಕೋಆರ್ಡಿನೇಷನ್ ಆ ಥರ ಇದೆ ಅಂತ ನಾವು ಹೇಳ್ಬೋದು ಇದೇ ನಮ್ಮ ಪಂಜ ಗೌರ್ಮೆಂಟ್ ಕಾಲೇಜಲ್ಲಿ. ಹಾಗೆ ಅದಕ್ಕೊಂದು ನಮಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕೆ ಹೇಳಿದರೆ ನಾನು ಈ ಕಾಲೇಜಲ್ಲೇ ಓದಿ ಇಲ್ಲೇ ವರ್ಕ್ ಮಾಡ್ತಾ ಇದ್ದೇನೆ. ಸೊ ಇನ್ನೂ ಕೂಡ ಅಷ್ಟೇ ಗೌರ್ಮೆಂಟ್ ಕಾಲೇಜ್ಗೆ ಆದಷ್ಟು ಮಕ್ಕಳು ಬರಬೇಕು ಅಂತ ಹೇಳೋದು ನನ್ನ ಆಶೆ.
ನನ್ನ ಹೆಸರು ಉಮೇಶ್ ಅಂತ, ನಾನು ಪೊಲಿಟಿಕಲ್ ಸೈನ್ಸ್ ಲೆಕ್ಚರ್. ಬಹಳ ಸಂತೋಷ ಆಗ್ತಿದೆ. ಮೊದಲನೇದಾಗಿ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಈ ಒಂದು ಫಲಿತಾಂಶದ ಹಿಂದೆ ಮಾನ್ಯ ಪ್ರಾಚಾರ್ಯರ ಮಾರ್ಗದರ್ಶನ ಕೂಡ ಬಹಳ ದೊಡ್ಡದಿದೆ. ನಾವು ಕಳೆದ 3-4 ವರ್ಷಗಳಿಂದ ಇಲ್ಲಿ ವಿಶೇಷವಾಗಿ ನಾವು ಸ್ಟಡಿ ಪೀರಿಯಡ್ ಅಂತ ಮಾಡ್ತಿದ್ದೇವೆ. ಒಂದು ಬೆಳಿಗ್ಗೆ 9 ಗಂಟೆಯಿಂದ 9:30ವರೆಗೆ, ಮಧ್ಯಾಹ್ನ 1 ಗಂಟೆ 1:30ರಿಂದ 1:45ವರೆಗೆ. ಆ ಸಮಯದಲ್ಲಿ ಬರೀ ಓದುವಂಥದ್ದು ಮಾತ್ರ. ಆ ಟೈಮ್ ಅದು ಕೂಡ ಮಕ್ಕಳ ಈ ಒಂದು ಫಲಿತಾಂಶಕ್ಕೆ ಬಹಳ ಏನು ಬೆಂಬಲ ಆಗಿದೆ. ಮತ್ತು ವಿದ್ಯಾರ್ಥಿಗಳು ಕೂಡ ನಮ್ಮ ಎಲ್ಲ ಏನು ಗೈಡ್ಲೈನ್ಸ್ ಕೊಡ್ತಿದ್ದೇವೆ ಅದನ್ನೆಲ್ಲವನ್ನು ಚಾಚು ತಪ್ಪದೆ ಪಾಲಿಸ್ತಿದ್ರು. ಆ ಹಿನ್ನೆಲೆಯಲ್ಲಿ ಈ ಸಂಸ್ಥೆಗೆ ಒಳ್ಳೆಯ ರಿಸಲ್ಟ್ ಬಂದಿದೆ.
ಎಲ್ಲ ಒಂದು ಸುದ್ದಿ ಚಾನೆಲ್ನ ಮೂಲಕ ನಾವು ನಮ್ಮ ಮುಂದೆ ಬರುವಂತಹ ವಿದ್ಯಾರ್ಥಿಗಳಿಗೆ, ಯಾರು ಮೊದಲು 40 ವಿದ್ಯಾರ್ಥಿಗಳು ಇಲ್ಲಿ ದಾಖಲಾಗ್ತೀರೋ ಅವರಿಗೆ ಯಾವುದೇ ಶುಲ್ಕ ಇಲ್ಲದೆ ಉಚಿತವಾಗಿ 2 ವರ್ಷ ವಿದ್ಯಾಭ್ಯಾಸ ಕೊಡುವಂಥ ನಿರ್ಧಾರವನ್ನು ನಾವು ಕೈಗೊಂಡಿದ್ದೇವೆ. ನಿಮ್ಮ ಸುದ್ದಿ ಚಾನೆಲ್ನ ಮೂಲಕ ನಮ್ಮ ಪರಿಸರದ ಬಡ ವಿದ್ಯಾರ್ಥಿಗಳು ಹಾಗೆ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಬೋದು. 2 ವರ್ಷ ಅವರಿಗೆ ಉಚಿತವಾಗಿ ನಾವು ಇಲ್ಲಿ ಯಾವುದೇ ಒಂದು ಪೈಸೆಯನ್ನು ಕೂಡ ತೆಗೆದುಕೊಳ್ಳದೆ ಅವರನ್ನು ದಾಖಲಾತಿ ಮಾಡಿಕೊಳ್ತೇವೆ. ಸರ್ಕಾರಿ ಶುಲ್ಕವನ್ನು ನಾವೇ ಭರಿಸಿಕೊಳ್ತೇವೆ. ಅದಕ್ಕೆ ನಾವು ಈಗಾಗಲೇ ಕೆಲವೊಂದು ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರನ್ನು ಭೇಟಿಯಾಗಿದ್ದೇವೆ. ಅವರು ಪೂರಕವಾಗಿ ಸ್ಪಂದಿಸಿದ್ದಾರೆ. ಮತ್ತು ನಾವು ಉಪನ್ಯಾಸಕ ಬಳಗದವರು ಕೂಡ ಅದಕ್ಕೆ ದೇಣಿಗೆ ಕೊಡಲಿಕ್ಕೆ ಸಿದ್ಧರಾಗಿದ್ದೇವೆ ಈಗಾಗಲೇ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇದು ಯಾವುದೇ ಸಾಧನೆಯ ಹಿಂದೆ ಕಠಿಣ ಪರಿಶ್ರಮ ಬೇಕಾಗತ್ತೆ. ಬಹುಶಃ ಪಂಜದಂಥ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಈ ವಿದ್ಯಾಸಂಸ್ಥೆ ಅಲ್ಲಿಯ ಉಪನ್ಯಾಸಕರ, ವಿದ್ಯಾರ್ಥಿಗಳ ಮತ್ತು ಅಲ್ಲಿಯ ಅಭಿವೃದ್ಧಿ ಸಮಿತಿ ಹೀಗೆ ಎಲ್ಲರ ಪ್ರಯತ್ನದಿಂದ ಇವತ್ತು ನಿರಂತರವಾಗಿ 4 ವರ್ಷಗಳಲ್ಲಿ 100% ಸಾಧನೆಯನ್ನು ಮಾಡಿದೆ. ಈಗಾಗಲೇ ನಮ್ಮ ಮಾಧ್ಯಮದ ಮೂಲಕ ಪ್ರಾಂಶುಪಾಲರೊಂದು ಘೋಷಣೆಯನ್ನು ಕೂಡ ಹೊರಡಿಸಿದ್ದಾರೆ. ಇದರ ಪ್ರಯೋಜನವನ್ನು ಕೂಡ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಎನ್ನುವುದು ನಮ್ಮ ಆಶಯ ಕೂಡ. ಪಂಜ ಜೂನಿಯರ್ ಕಾಲೇಜಿನಿಂದ reporter Kushanth Koratadka, camera person Kaushik Ram Ballakka ಜೊತೆ ದುರ್ಗಾಕುಮಾರ್ ನಾಯಕರಿಗೆ Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.